ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Welcome to Konkani recipes. ಇವತ್ತೊಂದು ಮಾವಿನ ರೆಸಿಪಿಯನ್ನು ಮಾಡಿ ತೋರಿಸ್ತೇನೆ. ಮಾವಿನ ಸೀಸನ್ ನೋಡಿ, ಈಗ ಈಗ ಒಂದು ಮಾವಿನಕಾಯಿ ಹಾಕಿ ಒಂದು ಸಾರು ಮಾಡಿ ತೋರಿಸ್ತೇನೆ. kayirasa ಹೇಗೆ ಮಾಡೋದು ಅಂತ ನೋಡುವ. ಇಲ್ಲಿ ನೋಡಿ, ಎರಡು ಮಾವು ತಗೊಂಡಿದ್ದೇನೆ. ಒಂದು ಇದು ಒಳ್ಳೆ ಜಾತಿ ಮಾವು ನೋಡಿ, ಇದು ಕಾಟು ಮಾವು, ಕಾಡು ಮಾವು ಅಂತ ಸಿಗ್ತದೆ ನೋಡಿ, ಕಾಟು ಕೊಕ್ಕು ಅದು. ಇದು ನೀವು ಯಾವ ಮಾವು ಬೇಕಾದರೂ ತಗೊಳ್ಬೋದು. ಅದು ಸ್ವಲ್ಪ ಹುಳಿ ಮತ್ತು ಸಿಹಿ ಕ ಎಲ್ಲ ಎರಡು ಮಿಕ್ಸ್ ಇದ್ದರೆ ಚೆನ್ನಾಗಿ ಆಗ್ತದೆ ಅಂತೇಳಿ ನಾನು ಎರಡು ಟೈಪ್ ಇದ್ದು ತಗೊಂಡೆ. ನೀವು ಯಾವ್ದಾದ್ರು ಒಂದೇ ಥರದ್ದು ಬೇಕಿದ್ದರೂ ತಗೊಳ್ಳಿ. ತೋತಾಪುರಿ ಮಾವು ಆಗ್ತದೆ, ಯಾವ ಮಾವು ಬೇಕಾದರೂ ಆಗ್ತದೆ. ನೋಡಿ, ನಾನಿಲ್ಲಿ ಪೀಸ್ ಮಾಡಿಕೊಂಡಿದ್ದೇನೆ. ಒಂದು ಪಾತ್ರೆಯಲ್ಲಿ ಹಾಕಿ ತೊಳೆದುಕೊಳ್ಳುವ. ಅದರಲ್ಲಿ ಇದೆಲ್ಲ ಮಯಣ ಎಲ್ಲ ತೆಗೆಯುವ ತೊಳೆದು. ಇದಕ್ಕೆ ಬೇಕಾದ ಮಸಾಲೆ ಯಾವುದು ಅಂತ ನೋಡುವ. ನೋಡಿ, ಒಂದು ತೆಂಗಿನಕಾಯಿಯ ಅರ್ಧ ಭಾಗವನ್ನು ತಗೊಂಡಿದ್ದೇನೆ ನಾನು. ಎರಡು ಚಮಚ ಉದ್ದಿನ ಬೇಳೆ ಬೇಕಾಗ್ತದೆ, ಹಾಗೆ ಕಾಲು ಚಮಚ ಮೆಂತ್ಯ, ಹಾಗೆ ಒಂದು ಐದು ಮೆಣಸು, ಇದು ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ. ಇದು ಮೂರನ್ನು ಹುರಿದ್ರೆ ಆಯಿತು, ಕೊಬ್ಬರಿ ಹುರಿಲಿಕ್ಕಿಲ್ಲ. ಮೇಲೆ ಒಂದು ಬಾಣಲೆ ಇಟ್ಕೊಳ್ಳಿ, ಅದರಲ್ಲಿ ಒಂದು ಚಮಚ ತೆಂಗಿನೆಣ್ಣೆ ಹಾಕ್ಕೊಳ್ಳಿ. ಹಾಗೆ ಮೆಣಸು ಹಾಕಿ ಸ್ವಲ್ಪ ಫ್ರೈ ಮಾಡಿ. ಸ್ವಲ್ಪ ಫ್ರೈ ಆದಮೇಲೆ ಉದ್ದಿನಬೇಳೆ ಹಾಕ್ಕೊಳ್ಳಿ. ಸಣ್ಣ ಉರಿಯಲ್ಲಿ ಫ್ರೈ ಮಾಡಬೇಕು, ಮಸಾಲೆಗಳು ಕರಚಬಾರ್ದು ನೋಡಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದರೆ ಆಯಿತು. ನೋಡಿ, ಉದ್ದಿನಬೇಳೆ ಹಾಕ್ತಾ ಇದ್ದೇನೆ. ಉದ್ದಿನಬೇಳೆಯನ್ನು ಹುರಿಯುವಾಗ ಜಾಸ್ತಿ ಕಪ್ಪು ಮಾಡಲಿಕ್ಕೆ ಹೋಗಬೇಡದು. ಸ್ವಲ್ಪ ಉದ್ದಿನಬೇಳೆಗೆ ಸ್ವಲ್ಪ ಕಲರ್ ಬಂತು ಆಗು ಬಂತು ಅಂತ ಆಗುವಾಗ ಮೆಂತ್ಯ ಹಾಕ್ಕೊಳ್ಬೇಕು ನೀವು. ಈಗ ಮೆಂತ್ಯ ಹಾಕ್ಕೊಳ್ಳಿ. ಅದು ಯಾವ ಮಸಾಲೆನೂ ನೀವು ಕರಚಬಾರ್ದು. ನಾನು ನಿಮಗೆ ತೋರಿಸ್ತೇನೆ ಎಷ್ಟು ನಾನು ಯಾವ ಥರ ಹುರಿದಿದ್ದೇನೆ ಅಂತೇಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ, ಈ ಥರ ಹುರಿಬೇಕು ನೋಡಿ. ಇದನ್ನು ತೆಗೆದುಕೊಳ್ಳುವ, ತೆಂಗಿನ ತುರಿಯೊಳಗೆ ಹಾಕ್ಕೊಂಡು ರುಬ್ಬಿಕೊಳ್ಳುವ. ಅದೇ ಬಾಣಲೆಗೆ ವಾಪಸ್ ಒಂದು ಎರಡು ಚಮಚ ಎಣ್ಣೆ ಹಾಕ್ಕೊಳ್ಳಿ. ಒಂದು ಚಮಚ ಸಾಸಿವೆ ಹಾಕಿ, ಹಾಗೆ ಸ್ವಲ್ಪ ಹಿಂಗು ಮತ್ತು ಸ್ವಲ್ಪ ಒಗ್ಗರಣೆ ಸೊಪ್ಪು ಇಷ್ಟನ್ನು ಹಾಕಿ ಸ್ವಲ್ಪ ಹೊತ್ತು ಹುರಿಯಿರಿ. ಆಮೇಲೆ ತೊಳೆದಿಟ್ಟುಕೊಂಡಂತಹ ಮಾವಿನಕಾಯಿ ತುಂಡುಗಳನ್ನು ಹಾಕ್ಕೊಳ್ಳಿ. ಅದನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ತಿರುಗಿಸಿಕೊಳ್ಳಿ. ಹಾಗೆ ನೀರು ಹಾಕಿ ನೀರು ಹಾಕಿ ಬೇಯಿಸಿ.
ತಕ್ಕಷ್ಟು ಬೆಲ್ಲ ಹಾಕ್ಕೊಳ್ಳಿ. ಸ್ವಲ್ಪ ಸಿಹಿ ಹುಳಿ ಎರಡರ ಮಿಶ್ರಣ ಇರ್ತದೆ ಇದು. ಹಾಗೆ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಯಿಸಿಕೊಳ್ಳಿ. ಮುಚ್ಚಳ ಮುಚ್ಚಿಕೊಂಡು ಬೇಯಿಸಿ. ಇದು ಬೇಯುವ ಹೊತ್ತಿಗೆ ನಾವು ಮಸಾಲೆ ರುಬ್ಬಿಕೊಂಡು ಬರುವ. ಈಗ ಮಸಾಲೆ ನೋಡಿ, ಉದ್ದಿನ ಬೇಳೆ ನಾನು ಯಾವ ಥರ ಹುರಿದಿದ್ದೇನೆ ನೋಡಿ, ಸ್ವಲ್ಪನೂ ಕಪ್ಪಾಗಲಿಲ್ಲ ನೋಡಿ. ನೋಡಿ, ನಿಮಗೆ ಹತ್ತಿರದಿಂದ ತೋರಿಸ್ತಾ ಇದ್ದೇನೆ ನೋಡಿ, ಸ್ವಲ್ಪನೂ ಕಪ್ಪಾಗಲಿಲ್ಲ, ಗೋಲ್ಡನ್ ಬ್ರೌನ್ ಬ ಕಲರ್ ಬಂದಿದೆ ಅಷ್ಟೇ. ಈಗ ಒಂದು ಮಿ ಮಿಕ್ಸಿ ಜಾರನ್ನು ತಗೊಂಡು ಅದರಲ್ಲೆಲ್ಲ ಮಸಾಲೆಯನ್ನು ಹಾಕ್ಕೊಳ್ಳಿ. ಇದಕ್ಕೆ ನಾನು ಹುಣಸೆ ಹುಳಿ ಹಾಕ್ತಾ ಇಲ್ಲ, ಯಾಕಂದರೆ ಅದು ಮಾವು ಸ್ವಲ್ಪ ಹುಳಿನೇ ಉಂಟು, ಹಾಗಾಗಿ ಹುಣಸೆ ಹುಳಿ ಆಗೋ ಅಗತ್ಯ ಇಲ್ಲ ಇದಕ್ಕೆ. ಈಗ ನೀರು ಹಾಕಿ ರುಬ್ಕೊಳ್ಳಿ. ಸ್ವಲ್ಪ ತರಿ ತರಿ ರುಬ್ಬೋದು, ತುಂಬ ನಯವಾಗಿ ರುಬ್ಬಬೇಕಾಗಿಲ್ಲ ನೋಡಿ. ಈ ಥರ ನೋಡಿ. ಈಗ ನೋಡಿ, ಇಲ್ಲಿ ನೋಡಿ ಮಾವಿನಕಾಯಿ ಚೆನ್ನಾಗಿ ಬೆಂದಿದೆ. ಈಗ ನಾನು ಒಂದು ತುಂಡು ತೆಗೆದು ತೋರಿಸ್ತೇನೆ ನಿಮಗೆ. ಬಿಸಿ ಉಂಟು ಇದು, ನಾನು ಚಾಕುವಿಂದ ತೋರಿಸ್ತೇನೆ ನೋಡಿ. ಈ ಥರ ಕಟ್ ಮಾಡಾಗ ಎಷ್ಟು ಮೆತ್ತಗಾಗಿ ಬೆಂದಿದೆ ನೋಡಿ ಅದು. ಈ ಥರ ಬೆಂದರೆ ಸಾಕು. ಈಗ ಮಸಾಲೆ ಹಾಕ್ಕೊಳ್ಳುವ. ಮಸಾಲೆ ಹಾಕಿ ನಿಮಗೆ ಬೇಕಾದಷ್ಟು ನೀರು ಹಾಕ್ಕೊಳ್ಳಿ. ಮಿಕ್ಸಿ ತೊಳೆದ ನೀರನ್ನು ಹಾಕ್ಕೊಳ್ಳಿ. ಹಾಗೆ ನಿಮಗೆ ಎಷ್ಟು ತೆಳ್ಳಗೆ ಬೇಕು ನೋಡಿ, ಅದಕ್ಕೆ ಸರಿ ಆಗುವ ಹಾಗೆ ನೀರು ಹಾಕ್ಕೊಳ್ಳಿ. ನಾನಿದು ಸ್ವಲ್ಪ ಸೈಡ್ ಡಿಶ್ ಆಗಿ ತಗೊಳ್ಳು ತಗೊಳ್ಳೋದು, ಅದಕ್ಕಾಗಿ ಸ್ವಲ್ಪ ದಪ್ಪ ಇಟ್ಟೆ ನೋಡಿ. ಅರ್ಧ ಚಮಚ ಅರಶಿನ ಹುಡಿ ಹಾಕಿದರೆ ಆಯಿತು. ಸ್ವಲ್ಪ ತೆಳ್ಳಗೆ ಇಡಲಿಕ್ಕೂ ಆಗ್ತದೆ, ಕಲಸಿಕೊಂಡು ಊಟ ಮಾಡಲಿಕ್ಕೆ ಬೇಕಿದ್ದರೆ. ನೋಡಿ, ಇಷ್ಟು ದಪ್ಪ ಇಡ್ತೇನೆ ನಾನು. ಚೆನ್ನಾಗಿ ಕುದಿಸಿಕೊಳ್ಳುವ. ಈ ಥರ ಮಾಡಿದರೆ ತುಂಬ ರುಚಿ ಇರ್ತದೆ ನೋಡಿ. ಅದು ಎಣ್ಣೆ ಎಲ್ಲ ಮಾವಿನ ಕಾಯಿಗೆ ಎಣ್ಣೆ ಎಲ್ಲ ತಾಗಿ ಬಹಳ ರುಚಿ ಆಗ್ತದೆ. ಕೆಲವರು ಕೊನೆಗೆ ಒಗ್ಗರಣೆ ಹಾಕ್ತಾರೆ, ನಾನು ಮೊದಲೇ ಒಗ್ಗರಣೆ ಹಾಕಿನೇ ಬೇಯಿಸ್ತಾ ಇದ್ದೇನೆ ನೋಡಿ. ನೋಡುವಾಗಲೇ ಬಾಯಲ್ಲಿ ನೀರು ಬರ್ತ ಬರ್ತದೆ ನೋಡಿ, ಅಷ್ಟು ರುಚಿಯಾಗಿದೆ ಇದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಲು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.